ಇನ್ನು ಕನ್ಯಾ ರಾಶಿಯವರಿಗೆ ನೋಡಿ ಶನೇಶ್ಚರ ಬಂದುಬಿಟ್ಟಿದ್ದಾನೆ ಸಪ್ತಮ ಸ್ಥಾನದಲ್ಲಿ ಬಿರುಗಾಳಿಯನ್ನು ಎಬ್ಬಿಸೋದಕ್ಕೆ ಹೀಗಾಗಿ ದಾಂಪತ್ಯದಲ್ಲಿ ವ್ಯವಹಾರ ವಹಿವಾಟಿನಲ್ಲಿ ದೂರ ಪ್ರಯಾಣ ವಿದೇಶ ಪ್ರಯಾಣ ಇಂಥ ಒಂದು ವಿಭಾಗಗಳಲ್ಲೆಲ್ಲ ಸುಮ್ಮ ತುಂಬ ತೊಡಕನ್ನು ಸೂಚಿಸ್ತಾ ಇದೆ ಅಲ್ಲಿ ಶನಿ ರಾಹು ಇಬ್ಬರೂ ಒಟ್ಟಾಗಿ ಬಿಟ್ಟಿರ್ತಕ್ಕಂಥದ್ದು ನಿಮ್ಮ ಮನಸ್ಸು ಚಿತ್ತ ಇವುಗಳನ್ನು ಹರಿದು ಹಾಕಿಬಿಡುತ್ತೆ ಯಾವುದನ್ನು ಆಯ್ಕೆ ಮಾಡಿಕೊಳ್ಳಿ ಯಾವುದನ್ನು ಬಿಡಲಿ ಆ ರೀತಿಯ ತಪ್ಪು ತಪ್ಪು ನಿರ್ಣಯಗಳನ್ನು ತೆಗೆದುಕೊಂಡು ಜೀವನ ಅತಂತ್ರ ಸ್ಥಿತಿಯಾಗುವ ಸಾಧ್ಯತೆ ಹೆಚ್ಚಾಗಿದೆ ಬಹಳ ಎಚ್ಚರಿಕೆಯಿಂದ ಇರಬೇಕು ಆದರೆ ಏನಪ್ಪ ಅಂದರೆ ಭಾಗ್ಯದಲ್ಲಿ ಗುರುವಿದ್ದಾನೆ ಈಗ ತತ್ಕಾಲದಲ್ಲಿ ಈ ಕಾರಣದಿಂದಾಗಿ ಗುರುವು ನಿಮ್ಮ ನಿಮ್ಮ ರಾಶಿಯನ್ನು ನೋಡೋದರಿಂದಾಗಿ ಯಾರೋ ಗುರುವಿನ ಮಾರ್ಗದರ್ಶನ ಹಿರಿಯರ ಮಾರ್ಗದರ್ಶನ ನೀವು ತಗೋಬೇಕು ಅದರಿಂದಾಗಿ ನಿಮಗೆ ಜೀವನ ಇನ್ನೇನು ಅತಂತ್ರ ಆಯಿತು ಅನ್ನುವಷ್ಟರಲ್ಲಿ ಮತ್ತೊಂದು ಒಳ್ಳೆಯ ದಾರಿ ಸಿಗುತ್ತೆ ಆ ರೀತಿಯ ಒಂದು ಅನುಕೂಲಗಳು ಖಂಡಿತ ಇದ್ದಾವೆ ಹೀಗಾಗಿ ಕಂಗಾಲಾಗಬೇಡಿ ಆದರೆ ಬಹಳ ಎಚ್ಚರಿಕೆಯಿಂದ ಇರಬೇಕು ನಿಮ್ಮ ದಾಂಪತ್ಯ ಜೀವನ ಮಟ್ಟಿಗೆ ಬಹಳ ಎಚ್ಚರವನ್ನು ವಹಿಸಬೇಕಾಗುತ್ತೆ ವ್ಯಾಪಾರಿಗಳು ಅಷ್ಟೇ ಮೋಸ ಹೋಗಿಬಿಡೋ ಸಾಧ್ಯತೆ ತುಂಬ ನಂಬಿಸಿ ಯಾವುದೋ ಇನ್ವೆಸ್ಟ್ ಮಾಡಿ ಮತ್ತಿನ್ನೇನೋ ಅಂತಹ ಅತಂತ್ರ ಸ್ಥಿತಿ ನಿರ್ಮಾಣ ಆಗೋ ಸಾಧ್ಯತೆ ಹೆಚ್ಚಾಗಿದೆ ಬಹಳ ಬಹಳ ಎಚ್ಚರಿಕೆ ಬೇಕಾಗುತ್ತೆ ಗುರುವಿನ ಬದಲಾವಣೆ ಕರ್ಮಸ್ಥಾನಕ್ಕೆ ಬಂದಾಗ ಅಲ್ಲಿ ಮಹೇಶ ಪ್ರಿಯ ಅಂತ ಹೇಳಿದೆ ಕರ್ಮಸ್ಥಾನದಲ್ಲಿ ಗುರು ಸಂಚರಿಸಿದ್ರೆ ಹೀಗಾಗಿ ಹಿರಿಯರಿಂದ ಅಂದರೆ ಯಾರು ನಿಮ್ಮ ನಿಮ್ಮ ಬಾಸ್ ಅಂತೀವಲ್ಲ ನಿಮ್ಮ ನಿಮ್ಮ ರಂಗಗಳಲ್ಲಿ ಇರ್ತಕ್ಕಂಥ ಯಾವುದು ಆಗಿರಬಹುದು ಅಲ್ಲಿ ನಿಮ್ಮ ಅವರಿಂದ ನಿಮಗೆ ಅನುಕೂಲಗಳು ಉಂಟಾಗ್ತಕ್ಕಂಥದ್ದು ವೃತ್ತಿಯಲ್ಲಿ ಒಂದು ರೀತಿಯ ಕೈ ಹಿಡಿತಕ್ಕಂಥದ್ದು ಕೆಲ ನೀವು ಮಾಡ್ತಕ್ಕಂಥ ಕೆಲಸ ಕ್ಲಾಮರ್ ಅನಿಸುತ್ತೆ ಇನ್ನೊಬ್ಬರೂ ಕೂಡ ಆದರ್ಶ ಆ ರೀತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಆ ಒಂದು ವೃತ್ತಿಯ ವಿಭಾಗದಲ್ಲಿ ತುಂಬ ಉತ್ಕೃಷ್ಟವಾದ ಒಂದು ಫಲಗಳನ್ನು ಕಾಣ್ತೀರ ಗೌರವ ಪ್ರತಿಷ್ಠೆ ಸನ್ಮಾನಗಳನ್ನು ಪಡಿತಕ್ಕಂಥದ್ದು ಇನ್ನೊಬ್ಬರು ಗುರುತಿಸ್ತಕ್ಕಂಥದ್ದು ನಿಮ್ಮ ಕಾರ್ಯವನ್ನು ಎಷ್ಟು ಕೆಲಸ ಮಾಡಿದ್ರು ಗುರುತಿಸೋದಿಲ್ಲ ನನ್ನ ಗುರುತಿಸೋದಿಲ್ಲ ಅಂತ ಒಂದು ಕಂಪ್ಲೇಂಟ್ ಇದ್ದರೆ ನಿಮಗೆ ಅದು ಈ ವರ್ಷ ಬಿಡುಗಡೆಯಾಗುತ್ತೆ ಕರ್ಮಸ್ಥಾನ ಆ ಗುರುವಿನ ಸಂಚಾರ ಮತ್ತು ಅಷ್ಟೆಲ್ಲ ಅಕ್ಟೋಬರಲ್ಲಿ ಬರ್ತಕ್ಕಂತಹ ಗುರುವಿನ ಲಾಭಸ್ಥಾನ ಇದೆಲ್ಲ ವಿಶೇಷವಾದ ಲಾಭವನ್ನು ತಂದುಕೊಡುತ್ತೆ ನಿಮಗೆ ವಿವಾಹ ಕಾರ್ಯಗಳು ಅಷ್ಟೇ ಅಕ್ಟೋಬರ್ ನವೆಂಬರ್ ಡಿಸೆಂಬರ್ ವೇಳೆಗೆ ಯಾರಾದರೂ ಪ್ರಯತ್ನ ಇದ್ದರೆ ಆ ಪ್ರಯತ್ನಕ್ಕೆ ಬಹಳ ವಿಶೇಷವಾದ ಫಲ ಸಿಕ್ಕು ಮನೆಯಲ್ಲೂ ಮಂಗಳ ಕಾರ್ಯಗಳು ಏರ್ಪಾಡಾಗುತ್ತೆ ಇನ್ನೂ ಒಂದು ಎಚ್ಚರಿಕೆ ತಗೋಬೇಕು ನೀವು ಏನಪ್ಪ ಅಂದರೆ ಈ ವ್ಯಯದ ಕೇತು ಷಷ್ಠದ ರಾಹು ಅಪವ್ಯಯವು ಅನಗತ್ಯವ್ಯಯವೂ ಉಂಟಾಗುತ್ತೆ ಕಾಲಿನ ಬಾಧೆಗಳು ಸೂಚಿಸ್ತಾ ಇದೆ ಹೀಗಾಗಿ ಬಹಳ ಹುಷಾರಾಗಿರಬೇಕು ಆರೋಗ್ಯದ ವಿಚಾರದಲ್ಲೂ ಕೂಡ ಉಳಿದ ಹಾಗೆ ಷಷ್ಠದ ರಾಹು ಸ್ವಲ್ಪ ಸಾಲ ವಿಚಾರದಲ್ಲಿ ಸ್ವಲ್ಪ ಹುಷಾರಾಗಿರಿ ಉಳಿದ ಹಾಗೆ ಅಲ್ಲಿ ರಾಹುಗೆ ವಿಶೇಷ ಬಲವನ್ನು ಹೇಳಿದೆ ಹೀಗಾಗಿ ಹೆಚ್ಚಿನ ಅನುಕೂಲ ಉಂಟಾಗುತ್ತೆ ಆದರೂ ನೀವು ಗಮನ ಸಾಲದ ವಿಚಾರದಲ್ಲಿ ಮಾತ್ರ ಸ್ವಲ್ಪ ಹುಷಾರಾಗಿರಿ ಇಷ್ಟು ಎಚ್ಚರಿಕೆ ತಗೊಂಡ್ರೆ ಸಾಕಾಗುತ್ತೆ ಹೆಚ್ಚು ಏನೇ ಬಂದರೂ ಅದನ್ನು ನಿಭಾಯಿಸುವ ಶಕ್ತಿ ಬರುತ್ತೆ ನಿಮಗೆ ವಿಷ್ಣುವಿನ ಆರಾಧನೆಯಿಂದಾಗಿ ಹೀಗಾಗಿ ಪ್ರತಿ ಬುಧವಾರ ಬುಧವಾರ ವಿಷ್ಣು ಸನ್ನಿಧಾನಕ್ಕೆ ಹೋಗಿ ಬನ್ನಿ ವಿಷ್ಣುವಿನ ಪ್ರಾರ್ಥನೆ ವಿಷ್ಣು ಸನ್ನಿಧಾನದಲ್ಲಿ ಅರ್ಚನೆ ಅಭಿಷೇಕ ಯಾವುದಾದ್ರೂ ಸರಿ ಅಂತೂ ವಿಷ್ಣು ಸೇವೆ ವಿಷ್ಣು ಸಹಸ್ರಾಮ ಪಾರಾಯಣ ಇವುಗಳಿಂದ ಬಹಳ ವಿಶೇಷವಾದ ಫಲ ಸಿಗುತ್ತೆ ಇದು ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್